ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆ, ನಮ್ಮ ಬಾಗಲಕೋಟೆ ಟೌನಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ನಡೆಯುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಏ, ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ. ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ರು. ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು. ಅದ್ರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಇಬ್ಬರು ಜನ ಮೇಲೆ, ಜಾಫರ್ ಹಮನ್ ಸಾಗರ್ ಮತ್ತು ಇಸ್ಮಾಯಿಲ್ ಬಾಗೇವಾಡಿ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. Crime number ninety eight by two thousand twenty five B N S section three fifty three sub clause two ಅಲ್ಲಿ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಈಗಾಗಲೇ ನಾವು C C T V verify ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ರು ಎಲ್ಲರಿಗೆ ನಾವು ಆ, ಈ ಕೇಸಲ್ಲಿ ಮತ್ತೆ ಇನ್ವೆಸ್ಟಿಗೇಷನಲ್ಲಿ ಈ ಕೇಸಲ್ಲಿ ಸೇರಿಸ್ತಾ ಇದ್ದೀವಿ. ನನಗೆ ಏನು ಏನು ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಿಂದ, ಇದು ನಾವು ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ತುಂಬ ಶಾಂತವಾಗಿ ಮುಗಿಸಿದ್ದೀವಿ. ಈ ಇಶ್ಯೂಗೆ ದೊಡ್ಡ ಮಾಡೋದು ಬೇಡ. ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಖಂಡಿತ ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಏನು ಆ್ಯಕ್ಷನ್ ಆಗುತ್ತೆ, ಆ್ಯಕ್ಷನ್ ತಗೋತಾ ಇದ್ದೀವಿ. Thank you.